ಭಾರತದ ಪುರಾತನ ಸಂಪ್ರದಾಯದಲ್ಲಿ ಮಂತ್ರ, ತಂತ್ರ, ಯಂತ್ರಗಳ ಮಹತ್ವ ಅಸಾಧಾರಣವಾಗಿದೆ. ಇವುಗಳಲ್ಲಿ ಒಂದು ವಿಶಿಷ್ಟ ಯಂತ್ರವೇ ಜನವಶ, ರಾಜವಶ, ವ್ಯಾಪಾರವಶ ಯಂತ್ರ. ಈ ಯಂತ್ರವು ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸಿದ್ರೆ ಜೀವನದಲ್ಲಿ ಅಶಕ್ಯವಾದುದನ್ನೂ ಸಾಧ್ಯ ಮಾಡುತ್ತದೆ ಎಂದು ನಂಬಲಾಗಿದೆ. ಈ ಯಂತ್ರವನ್ನು ಪುರಾತನ ಕಾಲದ ಋಷಿಗಳು ತಪಸ್ಸಿನಿಂದ ಕಂಡುಹಿಡಿದಿದ್ದರು. ಅವರು ಹೇಳಿದ್ದು, ಈ ಯಂತ್ರವನ್ನು ಶುದ್ಧ ಮನಸ್ಸಿನಿಂದ ಪೂಜಿಸಿದ್ರೆ ಮಾನವ ತನ್ನ ಕಾರ್ಯಗಳಲ್ಲಿ ಯಶಸ್ಸು ಕಾಣುತ್ತಾನೆ, ವ್ಯಾಪಾರ ಬೆಳೆಯುತ್ತದೆ, ಜನರಿಂದ ಗೌರವ ಮತ್ತು ಪ್ರೀತಿ ಪಡೆಯುತ್ತಾನೆ ಹಾಗೂ ರಾಜರು ಅಧಿಕಾರಿಗಳು ಸಹ ಸಹಕಾರ ನೀಡುತ್ತಾರೆ. ಇದು ಆಕರ್ಷಣ, ಸಂಪತ್ತು ಮತ್ತು ಯಶಸ್ಸಿನ ಶಕ್ತಿ ನೀಡುತ್ತದೆ. ಯಂತ್ರದ ಸುತ್ತಲೂ ಓಂ ಆಕರ್ಷಣಾಯ ಸ್ವಾಹ ಎಂಬ ಮಂತ್ರ ಬರೆಯಲ್ಪಟ್ಟಿದೆ. ಈ ಮಂತ್ರವನ್ನು ನಿತ್ಯವೂ ಪಠಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ಶಕ್ತಿ ಹೆಚ್ಚುತ್ತದೆ. ಈ ಯಂತ್ರವನ್ನು ಪೂಜಿಸಲು ಪ್ರಥಮವಾಗಿ ಒಂದು ಶುಭ ದಿನ ಆಯ್ಕೆ ಮಾಡಿ.
ಭುಜಪತ್ರೆಯ ಮೇಲೆ ಗೋರಂಜನದಿಂದ ಬರೆದು, ಮಧ್ಯದಲ್ಲಿ ಹೆಸರು ಬರೆದು, 5 ಬಣ್ಣದ ದಾರದಲ್ಲಿ ಸುತ್ತಿ ತಾಯಿತದೊಳಗೆ ಭದ್ರವಾಗಿ ತುಂಬಿಕೊಂಡು ಓಂ ಆಕರ್ಷಣಾಯ ಸ್ವಾಹ ಎಂಬ ಮಂತ್ರದಿಂದ 108 ಸಾರಿ ಯಂತ್ರಕ್ಕೆ ಮಂತ್ರಿಸಿ ಧರಿಸಿಕೊಳ್ಳಬೇಕು ಮತ್ತು ತನ್ನ ಸ್ವಂತ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಬಹುದು. ಇದು ಯಾರ ಮೈಮೇಲೆ ಇರುತ್ತದೋ ಅವರಿಗೆ ಸರ್ವ ಜನರು ವಶೀಭೂತರಾಗುತ್ತಾರೆ.
ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಮನೋಭಿಲಾಷ ಪೂರ್ಣಗೊಳ್ಳುತ್ತದೆ ಎನ್ನುವ ನಂಬಿಕೆಯಿದೆ. ಈ ಯಂತ್ರದ ಶಕ್ತಿಯಿಂದ ವ್ಯಕ್ತಿ ತನ್ನ ವ್ಯವಹಾರದಲ್ಲಿ ಪ್ರಗತಿ ಸಾಧಿಸಬಹುದು. ಜನರಿಂದ ಪ್ರೀತಿ, ಗೌರವ ಮತ್ತು ನಂಬಿಕೆ ಪಡೆಯಬಹುದು. ಆತ್ಮವಿಶ್ವಾಸ ಹೆಚ್ಚುತ್ತದೆ, ಮನಸ್ಸು ಶಾಂತವಾಗುತ್ತದೆ. ಭಕ್ತಿಯಿಂದ ನಂಬಿಕೆ ಇಟ್ಟವರು ಈ ಯಂತ್ರದ ಅನುಗ್ರಹದಿಂದ ತಮ್ಮ ಜೀವನವನ್ನು ಬದಲಾಯಿಸಿಕೊಂಡಿದ್ದಾರೆ ಎನ್ನುವ ನೂರಾರು ಉದಾಹರಣೆಗಳು ಇವೆ. ಜನವಶ, ರಾಜವಶ, ವ್ಯಾಪಾರವಶ ಯಂತ್ರವು ಕೇವಲ ಒಂದು ಚೌಕಾಕೃತಿಯಲ್ಲ, ಇದು ನಂಬಿಕೆಯ ಚಿಹ್ನೆ. ಶ್ರದ್ಧೆಯಿಂದ ಪೂಜಿಸಿದ್ರೆ ದೇವರ ಅನುಗ್ರಹ ಖಂಡಿತವಾಗಿಯೂ ದೊರೆಯುತ್ತದೆ. ಯಶಸ್ಸು, ಶಾಂತಿ ಮತ್ತು ಪ್ರಗತಿ ನಿಮ್ಮದಾಗಲಿ. ಓಂ ಆಕರ್ಷಣಾಯ ಸ್ವಾಹ.
यो न ಪ್ರಚೋದಯಾತ್.